ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಮಕ್ಕಳು ಹೇಗೆ ಅಂತಂದರೆ ಅವ್ರು ಹೇಳಿದ್ದನ್ನೇ ಮಾಡಿಡಬೇಕು, ಇಲ್ಲಾಂದರೆ ಏನು ಮಾಡ್ತಾರಂದರೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅವ್ರು ಕೇಳಿದ್ದನ್ನು ಮಾಡಿಕೊಟ್ಬಿಟ್ರೆ ಸೊ ಇಷ್ಟದಿಂದ ತಿಂದ್ಕೊಂಡು ಬಾಕ್ಸೆಲ್ಲ ಖಾಲಿ ಮಾಡ್ಕೊಂಬರ್ತಾರೆ ಅಂದ್ಬಿಟ್ಟು. ಸೊ ನಾನೇನು ಮಾಡ್ತೀನಿ ಅಂದರೆ ಅವರು ಏನು ಕೇಳ್ತಾರೆ ಅದನ್ನೇ ಮಾಡಿಕೊಟ್ಬಿಡ್ತೀನಿ. ಈಗ ಒಂದು ಕಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೊಂದು ಕಡೆ ಟೊಮೊಟೊ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ನನಗೆ ಹೇಗೆ ಅಂದರೆ ಫುಲ್ ಟಾಸ್ಕ್ ಇದ್ದಂಗೆ ಇರುತ್ತೆ. ಆ ಕಡೆ ಈ ಕಡೆ ಕದಲೋದಕ್ಕೆ ಆಗೋದಿಲ್ಲ. ಪ್ರತಿ ದಿವಸ ಬ್ಯುಸಿಯಾಗಿ ಇಟ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಏನು ಯಾವ ವಿಚಾರದ ಬಗ್ಗೆ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಅಂದರೆ ಟೈಲರಿಂಗ್ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು ಅದ್ರ ಬಗ್ಗೆ ನಾನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಂತಕ್ಕೆ ಈ ವಿಷಯ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಸುಮಾರು ಜನ ಹೆಣ್ಮಕ್ಳು ಮನೇಲಿ ಮಿಷಿನ್ ಇರುತ್ತೆ, ಸೊ ಉಪಯೋಗಿಸಲ್ಲ. ನಾನು ಸುಮಾರು ಮನೆಗಳಲ್ಲಿ ನೋಡಿದ್ದೀನಿ, ಉಪಯೋಗಿಸಲ್ಲ. ಅದನ್ನು ಮೂಲೆಯಲ್ಲಿ ಒಂದು ಕಡೆ ಹಾಕಿರ್ತಾರೆ. ಅದನ್ನು ನಾವು ಕೈ ಕೆಲಸ ಚೂರು ಕಲ್ತಿದ್ದೀವಿ ಅಂತಂದಮೇಲೆ ಅದಕ್ಕೊಂದು ಸ್ವಲ್ಪ ವ್ಯಾಲ್ಯೂ ಅನ್ನೋದು ಇರಬೇಕಲ್ವ. ಮನೆಯಲ್ಲೇ ಕುತ್ಕೊಂಡು ನಾವು ಹೇಗೆಲ್ಲ ದುಡ್ಡು ಮಾಡ್ಬೋದು ಅನ್ನೋದನ್ನ ಬಗ್ಗೆ ಶೇರ್ ಮಾಡ್ತೀನಿ. ಮತ್ತು ನಾನು ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಟೈಲರಿಂಗ್ ಎಲ್ಲ ಕಲಿತು ಫಸ್ಟು ನಾನು 20 ವರ್ಷದ ಹಿಂದೆಯೇ ನಾನು ಮನೇಲಿ ಅಮ್ಮ ಒಂದು ಮಿಷಿನ್ ತಕ್ಕೊಟ್ಟಿದ್ರು. ಸೊ ಆ ಮಿಷಿನಲ್ಲೇ ನಾನು ಫಾಲು ಜಿಗ್ಜ್ಯಾಗ್ ಮಿಷಿನ್ ತಕ್ಕೊಟ್ಟಿದ್ರು. ಫಾಲೆಲ್ಲ ಹಾಕ್ತಾಯಿದ್ದೆ ಮದುವೆಗೆ ಮುಂಚೆನೇ. ಸೊ ಆ ಮಿಷಿನ್ ಅಂದರೆ ಆವಾಗ ಏನಂದರೆ ಸ್ಯಾರಿಗೆ 50 ರುಪೀಸ್ ಕೊಡೋರು ಅಷ್ಟೇ. ನಾನೇನಂದರೆ ಮನೆ ಹತ್ರ ಬರೋರ ಹತ್ರ ತೊಗೊಂಡು ಹಾಕ್ಕೊತಾಯಿದ್ದೆ. ಮತ್ತು ಆಲ್ಟ್ರೇಷನ್ ಎಲ್ಲ ಆ ಮಿಷಿನಲ್ಲಿ ಮಾಡೋಕ್ಕಾಗ್ತಾಯಿದ್ದಿಲ್ಲ. ಸೊ ಆವಾಗೇ ಒಂದು ಚೂರು ಚೂರು ನನಗೆ ಟಚ್ ಇತ್ತು, ಮಿಷಿನ್ ತುಳಿಯೋದು ಮತ್ತು ಹೇಗೆ ಹೊಲಿಯೋದು ಅದೆಲ್ಲ ಇತ್ತು. ಸೊ ಆಮೇಲೆ ಮದುವೆ ಆದಮೇಲೆ ಪುನಃ ಒಂದು ಮಿಷಿನ್ ತೊಗೊಂಡೆ. ಸೊ ಆ ಮಿಷಿನ್ ಬಗ್ಗೆನೂ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆಮೇಲೆ ನಾನೇನು ಮಾಡಿದೆ, ಟೈಲರಿಂಗ್ ಕ್ಲಾಸ್ಗೆ ಜಾಯ್ನ್ ಆಗೋಣ ಅಂತ ಜಾಯ್ನ್ ಆದೆ. ಸಪೋಸ್ ಏನನ್ನ ಯಾರನ್ನ ಇಲ್ಲ ಟೈಲರಿಂಗ್ ಕ್ಲಾಸ್ಗೆ ಹೋಗೋಕ್ಕಾಗಲ್ಲ, ನಮ್ಗೆ ಹೊಲಿಯೋಕ್ಕೆ ಬರುತ್ತೆ ಅಂತ ಅನ್ನೋರು ಏನಂದರೆ ಆಲ್ಟ್ರೇಷನ್ ಮಾಡಿಕೊಂಡ್ರೆ ಸಾಕು. ನಾನು ಇದೇ ರೀತಿ ಮಾಡ್ಕೊಂಡಿದ್ದೆ ಸ್ಟಾರ್ಟಿಂಗ್ ಡೇಸಲ್ಲಿ. ಆಲ್ಟ್ರೇಷನ್ ಮಾಡ್ತಾ ಮಾಡ್ತಾ ಅಂದರೆ ಈಗ ಒಂದು ನೈಟಿ, ಈಗ ಬ್ಯಾಂಗ್ಳೂರ್ ಕಡೆಯಲ್ಲಿ ಅಂದರೆ ಜಾಸ್ತಿ ಒಂದು ನೈಟಿಗಾಗಿರ್ಬೋದು, ಟಾಪ್ಗಾಗಿರ್ಬೋದು 50 ರುಪೀಸು 100 ರುಪೀಸ್ವರೆಗೂ ಕೊಟ್ಟೆ ಕೊಡ್ತಾರೆ. ಸೊ ಈ ರೀತಿ ನಾವು ದಿವಸ ಇಷ್ಟು ಪ್ಲ್ಯಾನಿಂಗು ಮಾಡಿಕೊಂಡು ದಿವಸಕ್ಕಿಲ್ಲ ಅಂದರೂ ಒಂದು 300-400 ರೂಪಾಯಿ, ತಿಂಗಳಲ್ಲಿ 10,000 ರಿಂದ 15,000 ನಾವು ದುಡಿಬೋದು. ಬರೀ ಆಲ್ಟ್ರೇಷನ್ ಮಾಡಿನೇ ನಾವು ಇಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು. ಸೊ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು ಅದು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ನಮಗೆ ಮಿಷಿನ್ ತೊಳೆಯೋಕೆ ಬರುತ್ತೆ ಅಷ್ಟೇ ಅಂತಂದಾಗ ಮನೆ ಮುಂದೆ ಒಂದು ಚಿಕ್ಕದಾಗಿ ಒಂದು ಬೋರ್ಡ್ ಹಾಕ್ಕೊಂಡು ಇಲ್ಲಿ ಆಲ್ಟ್ರೇಷನ್ ಮಾಡಿಕೊಡ್ತೀವಿ, ಸ್ಯಾರಿಗೆ ಫಾಲು ಜಿಗ್ಜಾಗ್ ಮಾಡಿಕೊಡ್ತೀವಿ ಅಂದರೂ ಸಾಕು. ಹೇಗಿದ್ರು ಸ್ಯಾರಿ ಫಾಲ್ಗೆ 100 ರುಪೀಸ್ ಕೊಟ್ಟೇ ಕೊಡ್ತಾರೆ. ದಿವ್ಸಕ್ಕೆ 3 ಸೀರೆ ಅದನ್ನು ಹಾಕ್ಕೊಬೋದು. ಆಲ್ಟ್ರೇಷನ್ ಬರೋದನ್ನು ಅದನ್ನು ಒಂದು 300 ಇದು ನಿಯರ್ಲಿ ಇಲ್ಲಾಂದ್ರೂ ನಾವು ಮನ್ಸಿಟ್ಟು ಮಾಡ್ತೀವಿ ಅಂದರೆ ದಿವಸಕ್ಕೆ ಇಲ್ಲ ಅಂದ್ರೂ ನಾವು ಅದರಲ್ಲೇ ಒಂದು 500 to 600 ನಾವು ಮಾಡ್ಬೋದು ಆರಾಮ್ಸೆ. ಏನಂದರೆ ನಾವು ಯಾವುದೇ ಕೆಲಸ ಇಷ್ಟಪಟ್ಟು ಮಾಡ್ತೀವಿ ಅಂದಾಗ ಅದಕ್ಕೆ ಒಂದು ಸ್ವಲ್ಪ ಮರ್ಯಾದೆ ಕೊಡಬೇಕು.
ಕೆಲಸ ಇದೆಯಪ್ಪ, ಕೆಲಸ ಮಾಡಬೇಕು ಅನ್ನೋದು, ಅದಕ್ಕೊಂದು ಬೆಲೆ ಕೊಡಬೇಕು. ಸೊ ಆವಾಗ ನಾವು ಹೇಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಗೆ ಹಾಗೇ ಬರುತ್ತೆ. ಸೊ ಕೆಲಸದ ವಿಷಯದಲ್ಲಂತೂ ನಾವು ತುಂಬ ನಿಷ್ಠೆಯಿಂದ ಮಾಡ್ಕೊಂಡು ಹೋಗಬೇಕು. ಏನೋ ಬೇಕಾಬಿಟ್ಟಿ ಮಾಡ್ತೀವಿ ಅಂತ ಮಾಡಿದ್ರೆ ಆಗೋದಿಲ್ಲ. ಸೊ ಒಂದು ಮಿಷಿನ್ ಇದ್ದರೆ ಸಾಕು, ಮನೇಲೇ ಕುತ್ಕೊಂಡು ನಾವು ಇಷ್ಟು ದುಡ್ಡನ್ನ ಮಾಡ್ಬೋದು. ಹೊರ್ಗಡೆನೇ ಹೋಗಿ ದುಡಿಬೇಕು, ನಾವು ಹೊರ್ಗಡೆ ಹೋಗಿ ದುಡಿತೀವಿ, ಅದರ ಎಕ್ಸ್ಪೆನ್ಸಿವ್ಸ್ ಎಲ್ಲ ಲೆಕ್ಕ ಹಾಕ್ಕೊಳಕ್ಕೆ ಹೋದರೆ ಅಲ್ಲಿಗಲ್ಲೇ ಬರುತ್ತೆ. ಸೊ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೇಲೇ ಸ್ಟಿಚ್ ಮಾಡ್ತೀನಿ ಅಂದ್ರೂ ಇಷ್ಟು ದುಡ್ಡು ಮಾಡ್ಬೋದು. ಸೊ ಬರುತ್ತೆ, ಯಾಕಂದರೆ ಬ್ಯಾಂಗ್ಳೂರು ಕಡೆ ಎಲ್ಲ ಆರಾಮ್ಸೆ ಬರುತ್ತೆ. ಸ್ವಲ್ಪ ಹಳ್ಳಿಗಳ ಕಡೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಸಾಕು, ಎಷ್ಟು ಬರುತ್ತೋ ಅಷ್ಟು ಬಂದರೆ ಸಾಕು, ನಾವು ಅದರಲ್ಲೇ ಮುಂದುವರಿಬೋದು. ಆದರೆ ನಮಗೆ ಬೇಕಾಗಿರುವಂಥ ಖರ್ಚಿಗೆ ನಾವು ನೋಡ್ಕೊಬೋದು ಅಲ್ವಾ. ಸೊ ಈ ಥರ ಮಿಷಿನ್ ಇತ್ತು ಅಂದರೆ ಈ ಥರ ಮಾಡ್ಕೊಂಡು ಹೋಗ್ಬೋದು ಆರಾಮ್ಸೆ. ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಇದೇ ರೀತಿ ನಾನು ಮಾಡಿಕೊಂಡು ಟೈಲರಿಂಗ್ನ ಕಲ್ತಿದ್ದು. ಸೊ ಆಲ್ಟ್ರೇಷನ್ ಮಾಡ್ತಾಯಿದ್ದೆ, ಸ್ಯಾರಿಗೆ ಫಾಲ್ ಹಾಕ್ತಾಯಿದ್ದೆ, ಜಿಗ್ಜ್ಯಾಗ್ ಮಾಡ್ತಾಯಿದ್ದೆ. ಹಾಗಾಗೆ ಕಲಿತು ಕಲಿತು ನಾನು ಆವಾಗ ನನ್ನ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ನಾನೇ ದುಡ್ಡು ಸಂಪಾದನೆ ಮಾಡ್ಕೊಂಡೆ. ಈಗಿನ ಕಾಲದಲ್ಲಿ ಏನಂದರೆ ನಾವು ಇಂಡಿಪೆಂಡೆಂಟಾಗಿ ದುಡಿಬೇಕು. ದುಡಿಯದೇ ಹೋದರೆ ನಮಗೊಂದು ಇಷ್ಟು ಬೆಲೆ ಅನ್ನೋದಿಲ್ಲ. ಸೊ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಬೇಡ ಅನಿಸುತ್ತೆ ನನಗೆ. ಕೆಲವೊಂದು ಸತಿ ಒಂದು ಮಾತುಗಳಿಂದ ನನಗೆ ಅನಿಸ್ತಾ ಇರುತ್ತೆ. ಸೊ ನಾನು ಇತ್ತೀಚೆಗೆ ಈಗ ನಾನು ಇನ್ನೂ ಜಾಸ್ತಿ ಸ್ವಲ್ಪ ತಲೆಗೆ ಹಾಕ್ಕೊಂಡಿರೋವಂಥದ್ದು ಒಂದು 15 to 1 ಮಂತ್ವರೆಗೂ. ಅದಕ್ಕೆ ಮುಂಚೆ ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ. ಇತ್ತೀಚೆಗೆ ಒಂದು ಕೆಲವೊಂದು ಮಾತುಗಳಿಂದ ಸ್ವಲ್ಪ ನಾನು ಎಲ್ಲನೂ ಹಿಂಜರಿಸ್ಬಿಟ್ಟಿದ್ದೀನಿ, ಯಾವುದು ಬೇಡ ಯಾವುದು ಬೇಡ, ಮನೆ ಕೆಲಸ ಸಾಕು ಅಂತ ಅಂದ್ಕೊಂಡು. ಸೊ ಅದೇ ರೀತಿ ಮಾಡಿಕೊಂಡು ನಾನು ಮನೇಲಿ ಕೆಲಸ ಮಾಡ್ಕೊತೀನಿ. ಸೊ ನಿಮ್ಗೆ ಏನಾರ ಟೈಲರಿಂಗ್ ಕಲಿಬೇಕು ಅಂತಂದಾಗ ಈಗ ಯೂಟ್ಯೂಬಲ್ಲಂತೂ ಫುಲ್ಲು ಟೈಲರಿಂಗ್ ಬಗ್ಗೆ ಕ್ಲಾಸಸ್ ನಡೀತಾ ಇರುತ್ತೆ, ಕಲಿಬೋದು. ದಿವ್ಸಕ್ಕಿಲ್ಲ ಅಂದರೆ 2 ಬ್ಲೌಸ್ ಹೊಲಿದ್ರೂ ಅದ್ರ ಬಗ್ಗೆನೂ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಆರಾಮ್ಸೆ ನಮ್ಮ ಮನೇಲಿ ಕೂತ್ಕೊಂಡೆ ದುಡಿಮೆ ಮಾಡ್ಬೋದು. ಸೊ ನಾನು ಈಗಷ್ಟೇ ನಾನೇನು ದುಡಿಮೆ ಮಾಡ್ತೀನಿ ಅಂದರೆ ನನ್ನ ಎಕ್ಸ್ಪೆನ್ಸಿವ್ಗೆ ಆಗುತ್ತೆ. ಸೊ ನಾನು ಅಷ್ಟು ಮಾಡ್ಕೊತೀನಿ. ಯಾಕಂದರೆ ಯಾರ ಮೇಲೂ ನಾವು ಲೈಫಲ್ಲಿ ಡಿಪೆಂಡ್ ಆಗಬಾರ್ದು. ಯಾಕಂದರೆ ನಾವು ಒಂದೊಂದು ರೂಪಾಯಿಗೂ ಬೆಲೆ ಕೊಟ್ಟು ಎಲ್ಲ ಮಾಡಿದಾಗ ನಮಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಾಗುತ್ತೆ, ಕಷ್ಟ ಅನ್ನೋದು ಗೊತ್ತಾಗಲ್ಲ ನಾವು ದುಡಿಯುವಾಗ. ಸೊ ಬೇರೆಯವ್ರ ಮೇಲೆ ಡಿಪೆಂಡ್ ಆದಾಗ ಕಷ್ಟ ಅನಿಸುತ್ತೆ. ನಾವು ಏನೇ ಒಬ್ಬ ಅವ್ರನ್ನ ಕೇಳಬೇಕು ಅಂದರೆ ನಮಗೆ ಕಷ್ಟ ಅನಿಸ್ತಾ ಇರುತ್ತೆ. ಬೇಡ, ಅದ್ರ ಬದಲು ನಾವೇ ದುಡ್ಕೊಂಡು ನಾವೇ ತಿಂದು ನಮಗೆ ಏನು ಬೇಕೋ ನಾವು ಮಾಡ್ಕೊಳೋದ್ರಲ್ಲಿ ಅದೊಂಥರ ಖುಷಿ ಇದೆ. ಸೊ ನಾವು ಆ ರೀತಿ ಲೈಫ್ನ ಲೀಡ್ ಮಾಡಬೇಕು, ಕಷ್ಟ ಬೀಳಬೇಕು, ಇಷ್ಟು ಸಂಪಾದನೆ ಅಂತ ಮಾಡಬೇಕು, ಆವಾಗೇ ಅದಕ್ಕೆ ಬೆಲೆ ಅಂತ ಇರೋದು. ಯಾಕಂದರೆ ನಾನು ಟೈಲರಿಂಗ್ ಮಾಡಿ ಸುಮಾರು ಸುಮಾರು ನಾನು ಏನಂದರೆ ನನಗೆ ಬೇಕು ಅಂದಾಗ ನಾನು ತೊಗೊಂಡಿದ್ದೀನಿ. ಸೊ ಎಲ್ಲ ಪ್ರತಿಯೊಂದು ನನಗೆ ಒಂಥರ ಕೈ ಕೆಲಸಕ್ಕೆ ಯಾವತ್ತೂ ಬೆಲೆ ಅಂತಾರಲ್ವ, ಸೊ ಕೈ ಕೆಲಸ ಕಲಿಯೋದ್ರಿಂದ ತುಂಬ ಬೆಲೆ ಇದೆ. ನೆಕ್ಸ್ಟು ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ದಿವ್ಸಕ್ಕೆ ನಾವು ಎಷ್ಟು ಬ್ಲೌಸ್ ಹೊಲಿಬೋದು, ಅದರಿಂದ ನಮಗೆ ಎಷ್ಟೆಲ್ಲ ಆದಾಯ ಇದೆ ಅನ್ನೋದು ಸಹ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ಇಷ್ಟು ನಾನು ಶೇರ್ ಮಾಡಿದೆ. ಸೊ ಏನು ಗೊತ್ತಾ, ಏನೋ ಒಂದು ಕೆಲಸ ಮಾಡ್ತಾಯಿದ್ರೇ ನಮಗೂ ಬೆಲೆ ಇರೋದು. ಕೆಲಸ ಮಾಡಲೇಬೇಕು, ಇಲ್ಲಾಂದರೆ ಒಂದಿಷ್ಟು ಬೆಲೆ ಅನ್ನೋದು ಇರೋದಿಲ್ಲ. ಸೊ ತಿಳಿಸ್ದೆ, ಇಷ್ಟ ಆಗಿದೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ಒಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗ್ತೀನಿ. Thank you.